ಸದ್ಯ ಈ ಒಂದು ನ್ಯೂಸ್ ಇಡೀ ವಿಶ್ವಕ್ಕೆ ಹ್ಯಾಪಿ ನ್ಯೂಸ್ ಆಗಿದ್ರೆ, ಈ ಎರಡು ದೇಶಗಳಲ್ಲಿ ಮಾತ್ರ ಈ ಗುಡ್ ನ್ಯೂಸ್ ಹಬ್ಬದ ವಾತಾವರಣವನ್ನೇ ಸೃಷ್ಟಿ ಮಾಡಿದೆ. ಅದುವೇ Sunita Williams is coming back to the earth ಅನ್ನೋ ಈ ಒಂದು ಗುಡ್ ನ್ಯೂಸ್ ಅಮೆರಿಕ ಮತ್ತು ಭಾರತದ ದೇಶಗಳ ಸಂತಸವನ್ನು ಇಮ್ಮಡಿಗೊಳಿಸಿದೆ. ಹೌದು, ಹೇಗೆ ಒಂದು ತಾಯಿ ಮಗುವಿಗೆ ಜನ್ಮ ಕೊಡುವಾಗ ನವಮಾಸದ ಕಷ್ಟಗಳನ್ನು ಅನುಭವಿಸುವ ಜೊತೆ ಸಂತಸವನ್ನು ಅನುಭವಿಸಿ ಪುನರ್ಜನ್ಮ ಪಡೆದಂತೆ ಇದೀಗ ಹೆಮ್ಮೆಯ ಗಗನಯಾತ್ರಿ sunita williams ಕೂಡ ಅದೇ ಪರಿಸ್ಥಿತಿ. ಒಂಬತ್ತು ತಿಂಗಳ ಕಷ್ಟ, ಸಾಧನೆ ಮತ್ತು ಸಂತೋಷಗಳನ್ನು ಹೊತ್ತು ಧರಣಿಯತ್ತ ಬರುತ್ತಿದ್ದಾಳೆ ಈ ಮಹಾನ್ ಸಾಧಕಿ. ಬನ್ನಿ, ಹಾಗಾದ್ರೆ ಸುನೀತಾ ಹೇಗೆ, ಯಾವಾಗ ಭೂಮಿಗೆ ಬರುತ್ತಾರೆ ಅನ್ನೋದನ್ನ ಹೇಳ್ತೀವಿ ಕೇಳಿ. ಎಂಟು ದಿನಗಳ ಕಾಲ ನಡೆಯಬೇಕಿದ್ದ ಗಗನಯಾನದಲ್ಲಿ ತಾಂತ್ರಿಕ ಸಮಸ್ಯೆಯಿಂದಾಗಿ sunita williams ಬರೋಬ್ಬರಿ ಒಂಬತ್ತು ತಿಂಗಳ ಕಾಲ ಬಾಹ್ಯಾಕಾಶದಲ್ಲಿ ಸಿಲುಕಿದ್ದರು. ನಾಸಾ ಮತ್ತು ಸ್ಪೇಸ್ ಎಕ್ಸ್ ಅವಿರತ ಶ್ರಮದಿಂದ ಕೊನೆಗೂ ಬಾಹ್ಯಾಕಾಶ ನಿಲ್ದಾಣದಿಂದ ಇಬ್ಬರು ಗಗನಯಾನಿಗಳು ಹೊರಬಂದಿದ್ದಾರೆ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಒಂಬತ್ತು ತಿಂಗಳು ಕಳೆದ ನಂತರ ನಾಸಾ ಗಗನಯಾತ್ರಿಗಳಾದ ಭಾರತೀಯ ಮೂಲದ sunita williams ಮತ್ತು ಬುಚ್ ವಿಲ್ಮೋರ್ ಅವರು ಭೂಮಿಗೆ ಮರಳಲು ಸಿದ್ಧರಾಗಿದ್ದಾರೆ. sunita williams ಮತ್ತು ಬುಚ್ ವಿಲ್ಮೋರ್ ಅವರು ಕಳೆದ ವರ್ಷ ಜೂನ್ ಐದರಂದು ಬಾಹ್ಯಾಕಾಶ ನಿಲ್ದಾಣಕ್ಕೆ ತೆರಳಿದ್ದರು. ಆದರೆ ಕೇವಲ ಒಂದು ವಾರದಲ್ಲಿ ಮರಳಬೇಕಾಗಿದ್ದರೂ ಬೋಯಿಂಗ್ ಸ್ಟಾರ್ಲೈನರ್ನ ತಾಂತ್ರಿಕ ಸಮಸ್ಯೆಗಳ ಕಾರಣದಿಂದ ಅವರು ಐಎಸ್ಎಸ್ನಲ್ಲಿ ಸಿಲುಕಿಕೊಂಡಿದ್ದರು. ಇದೀಗ ಒಂಬತ್ತು ತಿಂಗಳ ನಂತರ ಅವರನ್ನು ಮರಳಿ ಕರೆತರಲು ಕ್ರಮ ಕೈಗೊಳ್ಳಲಾಗಿದೆ. ಫ್ಲೋರಿಡಾದ ಸಮುದ್ರ ತೀರದ ಬಳಿ ಅವರು ಸಂಜೆ ಐದು ಗಂಟೆ ಐವತ್ತೇಳಕ್ಕೆ, ಅಂದರೆ ಭಾರತೀಯ ಕಾಲಮಾನದಲ್ಲಿ ಮಾರ್ಚ್ ಹತ್ತೊಂಬತ್ತರ ಬೆಳಗ್ಗೆ ನಾಲ್ಕು ಗಂಟೆ ಇಪ್ಪತ್ತೇಳರ ವೇಳೆಗೆ ಸಮುದ್ರದ ಮೇಲೆ ಭೂಮಿಗೆ ಇಳಿಯಲಿದ್ದಾರೆ. ಸುನೀತಾ ಹಾಗೂ ಬುಚ್ ವಿಲ್ಮೋರ್ ಅವರನ್ನು ಕರೆತರಲು ಸ್ಪೇಸ್ ಎಕ್ಸ್ನ ನೌಕೆಯಲ್ಲಿ ನಾಲ್ವರು ಗಗನಯಾತ್ರಿಗಳು ಭಾನುವಾರ ಸ್ಪೇಸ್ ಸ್ಟೇಷನ್ ತಲುಪಿದ್ದರು. ಶೂನ್ಯ ಗುರುತ್ವಾಕರ್ಷಣೆಯಲ್ಲಿ ತೇಲುತ್ತಾ ಎಲ್ಲ ಗಗನಯಾತ್ರಿಕರು ಒಬ್ಬರನ್ನೊಬ್ಬರು ಅಭಿನಂದಿಸಿ ಅಪ್ಪಿಕೊಂಡು ಕುಶಲೋಪಚಾರಿಯನ್ನು ವಿಚಾರಿಸಿಕೊಂಡ ದೃಶ್ಯ ಈಗ ವೈರಲ್ ಆಗಿದೆ.
Newest class of astronauts to enter, and last commander of Crew ten, Anne McClain.
ಸದ್ಯ ಗಗನಯಾತ್ರಿಗಳು ಸುರಕ್ಷಿತವಾಗಿ ಹಿಂತಿರುಗಲು ತಯಾರಿ ನಡೆಸುತ್ತಿರುವ ಬೆನ್ನಲ್ಲೇ ಮುಂದಿನ ದಿನಗಳಲ್ಲಿ ಸಿಬ್ಬಂದಿ ಹಸ್ತಾಂತರ ಅವಧಿ ನಡೆಯಲಿದೆ ಎಂದು ನಾಸಾ ಸೂಚಿಸಿದೆ. ಸದ್ಯ crew ten ನಾಸಾ ಗಗನಯಾತ್ರಿಗಳಾದ Nick Hague, Don Pettit, Sunita Williams ಮತ್ತು ಬುಚ್ ವಿಲ್ಮೋರ್ ಹಾಗೆಯೇ ರೋಸ್ಕೋಸ್ಮೋಸ್ ಗಗನಯಾತ್ರಿಗಳಾದ ಅಲೆಕ್ಸಾಂಡರ್ ಗೋರ್ಬುನೋವ್, ಅಲೆಕ್ಸಿ ಓವ್ಚಿನಿನ್ ಮತ್ತು ಇವಾನ್ ವ್ಯಾಗ್ನರ್ ಅವರ ಎಕ್ಸ್ಪಿಡೇಷನ್ ಎಪ್ಪತ್ತೆರಡು ಸಿಬ್ಬಂದಿಯನ್ನು ಸೇರಿಕೊಳ್ಳಲಿದೆ. ಬಾಹ್ಯಾಕಾಶ ನಿಲ್ದಾಣದಲ್ಲಿ ಉಳಿಯಲಿರುವ ಸಿಬ್ಬಂದಿಗಳ ಸಂಖ್ಯೆ ಹನ್ನೊಂದು ಜನರಿಗೆ ಹೆಚ್ಚಾಗಲಿದೆ. ಕ್ರೂ ಒಂಬತ್ತು ಸದಸ್ಯರಾದ ಹೇಗ್, sunita williams, ವಿಲ್ಮೋರ್ ಮತ್ತು ಗೋರ್ಬುನೋವ್ ಸಿಬ್ಬಂದಿ ಹಸ್ತಾಂತರ ಅವಧಿಯ ನಂತರ ಭೂಮಿಗೆ ಮರಳುತ್ತಾರೆ ಎಂದು ನಾಸಾ ತಿಳಿಸಿದೆ. ಒಟ್ಟಾರೆ ಈ ಸುದ್ದಿಯನ್ನು ಕೇಳಿ ಇಡೀ ವಿಜ್ಞಾನ ಪ್ರಪಂಚದ ಮನುಕುಲವೇ ಸಂತಸದ ಅಲೆಯಲ್ಲಿ ಇರುವುದು ಮಾತ್ರ ಸುಳ್ಳಲ್ಲ. Happy coming to Earth, dear Sunita Williams. We all proud of you.